ಕುಚ್ಚಿಲಕ್ಕಿ ಉಂಡೆಗೆ ಕಾಂಬಿನೇಷನ್ ಆಗಿ ಇವತ್ತು ಮೆಂತೆ ಕೊದಿಲನ್ನು ಮಾಡಿದ್ದೇವೆ. ಬನ್ನಿ, ಈ ರುಚಿಯಾದ ಮೆಂತೆ ಕೊದಿಲನ್ನು ಹೇಗೆ ಮಾಡೋದು ಅಂತ ನೋಡೋಣ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. Mente kodilu ಮಾಡುವುದು ತುಂಬಾ ಸುಲಭ. ಮನೆಯಲ್ಲಿ ಯಾವುದೇ ರೀತಿಯ ತರಕಾರಿ ಇಲ್ಲದಿದ್ದಾಗ ಕೂಡ ಇದನ್ನು ಮಾಡಿಕೊಳ್ಳಬಹುದು. ಮೊದಲಿಗೆ ಒಂದು ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಯನ್ನು ಹಾಕ್ತಾ ಇದ್ದೇವೆ. ಜೊತೆಗೆ 4ರಿಂದ 5 ಕುಮಟೆ ಮೆಣಸು.
ಕ್ವಾಂಟಿಟಿ ನೋಡಿಕೊಂಡು ಮೆಣಸನ್ನು ಹಾಕಿ. ನಾವಿಲ್ಲಿ ಒಂದು 4ರಿಂದ 5 ಮೆಣಸು ಹಾಕಿದ್ದೇವೆ. ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಹುರಿಯಬೇಕು.
ಮೆಂತೆ ಕೂಡ ಅಷ್ಟೇ, ನೀವು ಸಾಂಬಾರಿನ ಕ್ವಾಂಟಿಟಿ ಕಡಿಮೆ ಮಾಡುವುದಾದರೆ ಅರ್ಧ ಟೇಬಲ್ ಸ್ಪೂನ್ ಹಾಕಿದರೆ ಸಾಕಾಗ್ತದೆ.
ಇದು ಸಾಧಾರಣ ಆಗ್ತಾ ಬರುವಾಗ
ಕರಿಬೇವನ್ನು ಹಾಕಿ ಹುರಿದುಕೊಳ್ಳೋಣ.
ಇದೀಗ ಚೆನ್ನಾಗಿ ಹುರಿದಿದೆ. ಈಗ ಇದಕ್ಕೆ ತೆಂಗಿನ ತುರಿಯನ್ನು ಹಾಕಿ ಒಮ್ಮೆ ಸ್ವಲ್ಪ ಫ್ರೈ ಮಾಡಿ ಗ್ಯಾಸನ್ನು ಆಫ್ ಮಾಡ್ತೇವೆ. ನಾವಿಲ್ಲಿ 2 ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಹಾಕಿದ್ದೇವೆ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಸಾಂಬಾರನ್ನು ಮಾಡ್ತೀರಾ ಅದರ ಮೇಲೆ ಕಾಯಿ ತುರಿಯನ್ನು ಹಾಕಿಕೊಳ್ಳಬಹುದು. ಆದರೆ ಸ್ವಲ್ಪ ಕಾಯಿ ತುರಿ ಜಾಸ್ತಿ ಬೇಕಾಗ್ತದೆ.
ಹುರಿದಿರುವ ಮಿಶ್ರಣವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ
ಹುಣಸೆ ಹುಳಿಯನ್ನು ಹಾಕಿ ಬೇಕಾದಷ್ಟು ರುಬ್ಬಲು ಬೇಕಾದಷ್ಟು ನೀರನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಬಿಕೊಳ್ಳೋಣ. ನಾವು ಹುರಿದಾಗ ಮೆಂತೆ ಈ ರೀತಿಯಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಚೆನ್ನಾಗಿ ಹುರಿದಿರಬೇಕು.
ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಕುದಿಯಲು ಇಡೋಣ. ನೀರು ಬಿಸಿಯಾದಾಗ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಹಾಗೂ ಅರಿಶಿನ ಹುಡಿಯನ್ನು ಹಾಕ್ತಾ ಇದ್ದೇವೆ. ನಂತರ ನಾವು ಈಗಾಗಲೇ ರುಬ್ಬಿರುವ ಮಿಶ್ರಣವನ್ನು ಇದಕ್ಕೆ ಸೇರಿಸಿ ಕುದಿಯಲು ಬಿಡೋಣ. ಕನ್ಸಿಸ್ಟೆನ್ಸಿ ನೋಡಿಕೊಳ್ಳಿ, ನೋಡಿಕೊಂಡು ನೀರನ್ನು ಸೇರಿಸಿಕೊಳ್ಳಬಹುದು.
ಇದೀಗ ಚೆನ್ನಾಗಿ ಕುದಿಯಲಿ. ನಾವೊಂದು 2 ಲೋಟ ನೀರು ಹಾಕಿ ಈ ರೀತಿ ಕನ್ಸಿಸ್ಟೆನ್ಸಿ ಮಾಡಿದ್ದೇವೆ. ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ಮಾಡಿಕೊಳ್ಳಬಹುದು. ನೀರು ಕೂಡ ಮಾಡಿಕೊಳ್ಬೋದು. ಕುದಿಯಲು ಶುರುವಾಯಿತು. ಇದು ಇಡ್ಲಿ, ಸೇಮಿಗೆ, ಉದ್ದಿನ ದೋಸೆ, ಉಂಡೆ ಎಲ್ಲದಕ್ಕೂ ತುಂಬ ರುಚಿಯಾಗ್ತದೆ. ಚೆನ್ನಾಗಿ ಕುದಿಯಲಿ. ನಂತರ ಒಂದು ಒಗ್ಗರಣೆಯನ್ನು ಹಾಕಿಕೊಳ್ಳುವ.
ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಇದನ್ನು ಮಾಡಿ ಕಳುಹಿಸಬಹುದು. ಅನ್ನದ ಜೊತೆಗೆ ಕೂಡ ಸೇರಿಸಿ ತಿನ್ನಲು ತುಂಬಾ ರುಚಿಯಾಗಿರುತ್ತದೆ.
ಘಮ್ ಅಂತ ಪರಿಮಳ ಬರ್ತಾ ಉಂಟು. ಮೆಂತೆ ಕಹಿಯಾದರೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಬೆಲ್ಲ ಮಾತ್ರ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಈ ಸಾಂಬಾರಿಗೆ. ಗಡಿಬಿಡಿಯಲ್ಲಿದ್ದಾಗ ಕೂಡ ಇದನ್ನು ದಿಢೀರಾಗಿ ನಾವು ಮಾಡಿಕೊಳ್ಳಬಹುದು. ಸಾಂಬಾರು ಚೆನ್ನಾಗಿ ಕುದಿದಿದೆ. ಇದಕ್ಕೀಗ ಸಾಸಿವೆಯ ಒಗ್ಗರಣೆಯನ್ನು ಹಾಕೋಣ.
ರುಚಿ ರುಚಿಯಾದ mente kodilu ರೆಡಿಯಾಯಿತು.
ಹಳೆ ಕಾಲದಲ್ಲಿ ಅಜ್ಜಿಯವರೆಲ್ಲ ಮಾಡ್ತಾ ಇದ್ದಂತಹ ರೆಸಿಪಿ ಇದು, ಸಾಂಪ್ರದಾಯಿಕವಾದಂತಹ mente kodilu. ಬಿಸಿ ಬಿಸಿ ಕುಚ್ಚಿಲಕ್ಕಿ ಉಂಡೆ ಕೂಡ ರೆಡಿಯಾಗಿದೆ. ಉಂಡೆಯ ಜೊತೆ ಮೆಂತೆ ಕೊದಿಲನ್ನು ಹಾಕಿ ಸವಿಯೋಣ.
ಬಿಸಿ ಬಿಸಿ ಉಂಡೆ, ತುಪ್ಪ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.